ಮೊಟ್ಟ ಮೊದಲನೇದಾಗಿ Darshan ವಿಚಾರವಾಗಿ ಇವತ್ತು ಸಾಕಷ್ಟು ಎಲ್ಲ ಕಡೆ ಒಂದು ಹೊಸ ಸುದ್ದಿ ಹರಡ್ತಾ ಇದೆ. ಮತ್ತೆ ಅವರಿಗೆ ಇವತ್ತು ಕೂಡ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿರುವಂಥದ್ದು. ಹಾಗಾಗಿ ಇವತ್ತು ಖುದ್ದಾಗಿ ಪ್ರಧಾನ ಸಂಪಾದಕರ ಜೊತೆ ಈ ಒಂದು ವಿಷಯದ ಮೇಲೆ, ಅದೇ ರೀತಿ Darshan ಅವರಿಗೆ ಇನ್ನು ಬಳ್ಳಾರಿ ಜೈಲಿಗೆ ಕಳಿಸುವಂತಹ ವಿಚಾರದ ಕುರಿತು ಕೂಡ ಇವತ್ತು ಚರ್ಚೆಯನ್ನು ಮಾಡೋಣ. ಸರ್, ಮೊಟ್ಟ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ರಾಜ್ಯವ್ಯಾಪ್ತಿ ಅನೇಕರು ಸರ್ ಏನೋ ಕಳ್ತನ ಮಾಡಿ ಜೈಲಿಗೆ ಹೋಗಿರ್ತಾರೆ, ಕೆಲವೊಬ್ರು ಕೊಲೆಯನ್ನ ಮಾಡಿ ಜೈಲಿಗೆ ಹೋಗಿರ್ತಾರೆ. ಆದರೆ ದರ್ಶನ್ಗೆ ಅಲ್ಲಿ ಏನು ಜೈಲಲ್ಲಿ ರಾಜ್ಯಾತಿಥ್ಯವನ್ನು ಕೊಟ್ಟಿದ್ರಲ್ಲ ಸರ್, ಇದ್ರ ಬಗ್ಗೆ ಜನರ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಿದ್ದಾರೆ ಸರ್. ಆಸ್ ಅ ಒಬ್ಬ ಪತ್ರಕರ್ತರಾಗಿ ನಾವು ಅದನ್ನು ಹೆಂಗ್ ನೋಡ್ಬೇಕಂತ ಸರ್?
ತುಂಬ ಒಳ್ಳೆಯ ಪ್ರಶ್ನೆ. ಇವತ್ತಿನ ದಿವಸ ಜೈಲಿಗೆ ಹೋಗೋದಂತಂದರೆ ತನ್ನ ಅತ್ತೆ ಮನೆಗೆ ಹೋದಂಗಾಗಿದೆ.
ಹೌದು ಸರ್.
ಯಾಕಂತಂದರೆ ನಾಚಿಕೆಡಿತನದಿಂದ ಮಂತ್ರಿಗಳು ಜೈಲಿಗೆ ಹೋಗ್ತಾರೆ, ಅವರು ಬಿಟ್ಟು ಬಂದ ಮೇಲೆ ಅವ್ರಿಗೆ ಮೆರವಣಿಗೆ ಮಾಡ್ತಾರೆ.
ಹೌದು
ಅವ್ರೇನು ದೊಡ್ಡ ಕೆಲಸ ಮಾಡಿ ಹೋದಾರಂತಲ್ಲ, ಎಲ್ಲಾದರೂ ಒಂದು ಬಹಾದೂರಿ ಮಾಡಿ ರಾಷ್ಟ್ರ ರಕ್ಷಣೆ ಮಾಡಿ ಜೈಲಿಗೆ ಹೋಗಿ ಬಂದರು ಅಂತಲ್ಲ.
ಹೌದು ಅಲ್ಲ ಸರ್.
ಅವರು ಅವ್ರ ಮೇಲೆ ಕೇಸ್ ಮಾಡಿದ ಮೇಲೆ ಸುದ್ದ ಒಳಗೆ ಹೋದಾಗ ಹೊರಗೆ ಬಂದ ಕೂಡಲೇ ಅವ್ರಿಗೆ ಅದ್ಧೂರಿಯಿಂದ ಮಾಡ್ತಾರೆ.
ಹೌದು.
ಅದಕ್ಕಾಗಿ ಈ ನಮ್ಮ ದರ್ಶನಿಗಾದ್ರೂ ರಾಜ್ಯ ದರ್ಬಾರದ ಮರ್ಯಾದೆ ಅಲ್ಲಿ ಕೊಟ್ಟಿದ್ದಾರೆ. ಯಾಕಂದ್ರೆ ಒಂದು ಮಾತು ನಾವು ನೆನಪಿಡಬೇಕು, ನಮ್ಮ ದೇಶದಲ್ಲಿ ಹದಗೆಟ್ಟಿದ ಪರಿಸ್ಥಿತಿ ಎಲ್ಲಿವರೆಗೆ ಮುಟ್ಟಿದೆ ಅಂದರೆ, ಪೊಲೀಸ್ ಇಲಾಖೆ ಆಗಲಿ, ನ್ಯಾಯಾಂಗ ಆಗಲಿ, ಅಥವಾ ಬೇರೆ ಯಾವುದೇ ಇಲಾಖೆ ಆಗಲಿ, ಈವನ್ ನಮ್ಮದು ಪತ್ರಿಕೆ ಇಲಾಖೆ ಆಗಲಿ, ಎಲ್ಲರೂ ಒಂದು ಕಡೆಯಿಂದ ಭ್ರಷ್ಟದ ದಾರಿಯಲ್ಲಿ ನಡೀತಾ ಇದ್ದಾರೆ. ಅದಕ್ಕಾಗಿ ಇವತ್ತಿನ ದಿವಸ ದರ್ಶನಿಗೆ ಆ ಆತಿಥ್ಯ ಸಿಗಬೇಕಾದ್ರೆ ಒಂದೇ ಒಂದು ಕಾರಣ, ಭ್ರಷ್ಟತೆ.
ಅಲ್ಲ ಸರ್, ಇವಾಗ ಬಳ್ಳಾರಿಗೆ ಶಿಫ್ಟ್, ರಾಜ್ಯಾತಿಥ್ಯ ಸಿಗ್ತಾ ಇದೆ ಅಂತ ಬಳ್ಳಾರಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಸರ್. ಆದರೆ ಬಳ್ಳಾರಿಯಲ್ಲಿ ಇರುವಂತ ಏನು ಜೈಲಲ್ಲಿ ಇದ್ದು ಬಂದಂತ ಒಬ್ಬ ಮಾಜಿ ಕೈದಿ ಹೇಳ್ತಾನೆ ಸರ್, ಅಲ್ಲಿ ಬಳ್ಳಾರಿ ಜೈಲಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಒಂದು ಗಲಾಟೆ ಪ್ರಕರಣಕ್ಕೆ ಸಂಬಂಧಿಸಿದಂತ ಕೈದಿ ಹೇಳ್ತಾನೆ ಸರ್, ನಾನು ಅಲ್ಲಿದ್ದೆ, ಅಲ್ಲಿಯೂ ಕೂಡ ರಾಜ್ಯ ಮರ್ಯಾದೆ ಸಿಗುತ್ತೆ ಅಂತ. ಮತ್ತೆ ದರ್ಶನ್ಗೆ ಹಂಗಾದ್ರೆ ಇಲ್ಲಿ ಬಳ್ಳಾರಿಯಲ್ಲಿ ಕೂಡ ಸಿಗ್ಬೋದಲ್ಲ ಸರ್?
ಹಾಂ, ಭಾಳ ಒಳ್ಳೆಯದು. ಯಾಕಂತಂದರೆ ಇವತ್ತಿನ ದಿವಸ ರಾಜ್ಯದಲ್ಲಿ ಅಲ್ಲ, ರಾಷ್ಟ್ರದಲ್ಲಿಂದ ಯಾವುದೇ ಜೈಲಿನಲ್ಲಿ ಆತಿಥ್ಯ ಸಿಗೋದಿಲ್ಲ ಎಂಬ ಜೈಲೇ ಇಲ್ಲ, ಎಲ್ಲ ಕಡೆಗೆ ಸಿಗ್ತದೆ.
ಹೌದು ಸರ್.
ಯಾರಲ್ಲಿ ಹಣ ಇದೆ ಅವರು ಅಲ್ಲೇ ಕೂತು ಹೊರಗಿಂದ ಬಿರಿಯಾನಿ, ಗಾಂಜಾ ಎಲ್ಲದೇ ತಗೊಳ್ತಾರೆ.
ಬಿರಿಯಾನಿ, ಗಾಂಜಾ. ಹಾಂ,
ಅಷ್ಟೇ ಅಲ್ಲ, ಒಳ್ಳೆ ಒಳ್ಳೆ ರೌಡಿಗಳಿಗೆ ಕಳಿಸಿ ಹಣ ವಸೂಲಿ ಸಹ ಜೈಲಿನಲ್ಲಿ ಕುಂತು ಮಾಡ್ತಾರೆ.
ಹೌದು ಸರ್.
ಅಂದರೆ ಜೈಲ್ಗಳಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ಅವರು I A S officer ಆಗಿರಲಿ, I C S officer ಆಗಿರಲಿ, I I P S ಅಧಿಕಾರಿಗಳಾಗಿರಲಿ, ಅಲ್ಲಿ ಹೋದವರು ಭ್ರಷ್ಟರಾಗಿ ಮಾಡ್ತಾರೆ. ಇದಕ್ಕೆ ಕಾರಣ ಏನು? ನಾವು ಜೈಲಿನಲ್ಲಿ ಭ್ರಷ್ಟತೆ ಆಯಿತು, ಅವನಿಗೆ ಜೈಲಿನಿಂದ ಟ್ರಾನ್ಸ್ಫರ್ ಮಾಡಿ ಮತ್ತೊಂದು ಕಡೆ ಕಳಿಸ್ತೀವಿ. ಆಮೇಲೆ ಇವರು Darshan ಅಂತವ್ರಿಗೆ ಒಂದು ಜೈಲಿನಿಂದ ಮತ್ತೊಂದು ಜೈಲಿಗೆ ಕಳಿಸ್ತೀವಿ. ಇದರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ.
ಹೌದು ಸರ್.
ಇದರಿಂದ ಸಮಸ್ಯೆ ಎಂದೂ ಬಗೆಹರಿಯೋದಿಲ್ಲ. ಯಾಕಂದರೆ ಒಬ್ಬ ಕಳ್ಳ ಹೇಳೋದು ಪ್ರಶ್ನೆ ಅಲ್ಲ, ಯಾರು ಹೇಳದೇ ಇದ್ರು ಅಲ್ಲಿನ ವ್ಯವಸ್ಥೆನೇ ಹದಗೆಟ್ಟಿದ್ದಿದೆ. ಅಲ್ಲಿ ಹೋದ್ರೂ ಅವ್ರಿಗೆ ರಾಜ ಮರ್ಯಾದೆ ಸಿಗ್ತದೆ. ಯಾಕಂತಂದರೆ ಅಲ್ಲಿ ಅಪಾಯಿಂಟ್ ಆದಾಗಿನ ಹಿಡ್ಕೊಂಡು ಅವ್ರು ಅದೇ ಕೆಲಸ ಮಾಡ್ಕೊಂಡು ಬಂದಾರೆ.
ಸರ್, ಇನ್ನೂ ಕೆಲವೊಬ್ಬರಿಗೆ ಫೋನ್ ಪೇ ಮುಖಾಂತರ, ಗೂಗಲ್ ಪೇ ಮುಖಾಂತರ ಅಧಿಕಾರಿಗಳಿಗೆ ತಿಂಗಳಿಗೆ ಇಂತಿಷ್ಟ, ಅಂದ್ರೆ ಜೈಲಿಗೆ ಯಾರೋ ಒಬ್ಬ ಆರೋಪಿಗೆ ಸಂಬಂಧಪಟ್ಟವರು ಆತನಿಗೆ ನೋಡ್ಲಿಕ್ಕೆ ಬಂದಾಗ ಇಂತಿಷ್ಟು ಅಮೌಂಟ್ನ ಫೋನ್ ಪೇ ಮಾಡಬೇಕು, ಇಂತಿಷ್ಟು ಅಮೌಂಟ್ನ ಅವ್ರ ಕೈಗೆ ಕೊಟ್ಟಿದ್ರೆ ನಿಮ್ಗೆ ಹೆಚ್ಚಿನ ಸಮಯಾವಕಾಶ ಕೊಡ್ತೀವಿ ಅನ್ನೋ ವ್ಯವಸ್ಥೆ ಇವತ್ತು Karnataka ದಲ್ಲಿ ಇದೆ ಅನ್ನೋದು ಬಹಳಷ್ಟು ಜನರ ಒಂದು ಆರೋಪ ಆಗಿದೆ ಸರ್.
ಆರೋಪ ಅಲ್ಲ, ಸತ್ಯವಾಗಿದೆ. ನೀವು ಆರೋಪ ಅಂತ ಹೇಳ್ತಾ ಇದ್ರಿ, ಅಷ್ಟು ಕದ್ದು ಮುಚ್ಚಿ ಹೇಳೋದು ಬೇಕಾಗಿಲ್ಲ, ಸತ್ಯವಾಗಿದೆ.
Okay okay
ಬರೇ ಪರಪ್ಪನ ಅಗ್ರಹಾರದಲ್ಲಿ ಅಥವಾ ಬಳ್ಳಾರಿ ಜೈಲಿನಲ್ಲಿ ಅಂತ, ನಮ್ಮ ಬೀದರ್ ಜೈಲಿನಲ್ಲಿನೂ ನೀವು ಯಾರಾದರೂ ಭೇಟಿ ಆಗ್ಲಿಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೆ ತಿಂಡಿ ಕೊಡಬೇಕು, ರೊಕ್ಕ ಕೊಡಬೇಕು, ಅವರಿಗೆ ಮಾತ್ರ ಸಿಗ್ತದೆ.
okay
ಇದು ಒಂದಕ್ಕೆ ಒಬ್ಬರಿಗೆ ಸೀಮಿತವಾಗಿಲ್ಲ, ಇದು ಇಡೀ ರಾಜ್ಯವ್ಯಾಪಿ, ರಾಷ್ಟ್ರವ್ಯಾಪಿ ಇದೆ.
okay sir.
ಇವತ್ತಿನ ದಿವಸ ಭೇಟಿ ಆಗ್ಬೇಕಾದ್ರೆ ವಾರದಲ್ಲಿ ಇಷ್ಟು ದಿವಸದ ನಂತರ ಭೇಟಿ ಆಗ್ಬೇಕು ಅಂತಿದೆ.
Okay
ದಿನಾಲೂ ಭೇಟಿ ಆಗ್ತಾರೆ ಜನ.
okay
ಯಾಕೆ ಆಗ್ತಾರೆ? ಇವ್ರು ಹಣ ಕೊಡ್ತಾರೆ, ಅವ್ರ ಹಣದ ಆಸೆಗಾಗಿ ಬಿಡ್ತಾರೆ.
okay
ಅವ್ರಿಗೆ ಫೋನ್ ಪೇ ಆಗ್ತದೆ, ಫೋನ್ ಪೇ ಅಲ್ಲ, ಹಾರ್ಡ್ ಕ್ಯಾಶ್ ಕೂಡ ಕೈಯಲ್ಲಿ ಸಿಗ್ತದೆ.
okay sir.
ಅದಕ್ಕೇನು ಚಿ ವ್ಯವಸ್ಥೆನೇ ಆ ರೀತಿಯಿಂದಿದೆ.
Sir, ಈ ವ್ಯವಸ್ಥೆ ಬದಲಾಗ್ಬೇಕು ಸರ್, ರಾಜ್ಯದಲ್ಲಿ ಅಲ್ಲದೆ ದೇಶದಲ್ಲಿ ಕೂಡ ಇಂಥ ವ್ಯವಸ್ಥೆ ಬದಲಾಗಬೇಕು.
ಆ ವ್ಯವಸ್ಥೆ ಬದಲಾಗಬೇಕಾದ್ರೆ ಮೊಟ್ಟ ಮೊದಲು ನಮ್ಮ ಆಳ್ತಕ್ಕಂಥ ರಾಜಕಾರಣಿಗಳೇನಿದ್ದಾರೆ ಅವರು ಬದಲಾಗಬೇಕು.
ಓಕೆ
ಮೊಟ್ಟ ಮೊದಲು ಇವರೆಲ್ಲ ಅಪಾಯಿಂಟ್ಮೆಂಟ್ ಏನು ಜೈಲರ್ ಆಗಿರ್ತಾರೆ, ನಮ್ಮ ಮಂತ್ರಿಗಳ ಕೈಯಿಂದಲೇ ಆಗಿದ್ದವರು ಇರ್ತಾರೆ.
ಓಕೆ
ಅದಕ್ಕೆ ಅವ್ರು ಯಾರು ಹೆಂಗಂತ ಗೊತ್ತಿದೆ, ಅವರು ಸ್ಪಷ್ಟವಾಗಿ ಮಾತಾಡ್ತಾರೆ, ಎದುರು ಹೇಳ್ಕೊಲಿಕ್ಕೆ ತಯಾರಾಗೋದಿಲ್ಲ.
ಓಕೆ
ಏನು ಮಾಡ್ಬೇಕ್ರಿ, ನಮ್ಮ ಮಂತ್ರಿಗೆ ಇಂತಿಷ್ಟು ಹಣ ಕೊಡ್ಬೇಕಾಗ್ತದ, ನಾವು ಮಾಡ್ತೀವಿ ಅಂತ ಹೇಳ್ತಾರೆ.
ಹೌದು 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 ಹಾಂ ಎಸ್.
ಅದೇನು ಮುಚ್ಚು ಮರೆ ಇಲ್ಲ, ಸ್ಪಷ್ಟವಾಗಿದೆ.
ಇನ್ನು ಮುಂದಿನ.